ನಮಸ್ಕಾರ ಎಲ್ರಿಗೂ. ನಿಮಗೆ ಗೊತ್ತು, ನನ್ನ ಸಬ್ಜೆಕ್ಟ್ ಇದ್ರೆ, ಡಾಕ್ಯುಮೆಂಟ್ಸ್ ಇದ್ರೇನೆ ವಿಡಿಯೋ ಬರೋದು. ಮತ್ತೆ ಪ್ರತಿಯೊಂದು ವಿಷಯ ಎಲ್ರಿಗೂ ತಿಳಿಸ್ತೀನಿ, ನಮ್ಮ ವನಿಕುಲ ಜನಾಂಗಕ್ಕೆ ತಿಳಿಸ್ ತಿಳಿಸ್ತೀನಿ. ಈಗ ಅಂಜನ್ ಅನ್ನೋನ ಹತ್ರ ತುಂಬಾ ದಿವಸ ಆದ್ಮೇಲೆ ಮಾರ್ಕೆಟ್ ಅಂಜನ್ ಅನ್ನೋ ಹತ್ರ ಒಂದು ವಿಡಿಯೋ ಬಿಡಿಸಿದ್ದಾರೆ. ಸತೀಶ ಮೂರ್ ಲಕ್ಷ ಕೇಳ್ದ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲಾಕ್ ಡೌನ್ ಟೈಮಲ್ಲಿ ಮೂರ್ ಲಕ್ಷ ಕೇಳ್ದ ಅಂತ ಇವಾಗ ಒಂದು ವಿಡಿಯೋ ಬಿಡಿಸಿದ್ದಾರೆ. ಪಾಪ ಅವನಿಗೆ ತುಂಬಾ ಜನ ಫ್ರೆಂಡ್ಸ್ ಇಲ್ಲ, ಆದ್ರೆ ನಾನ್ ತಿಳಿಸ್ತಾ ಇದ್ದೀನಿ, ನನಗೆ ತುಂಬಾ ಜನ ಫ್ರೆಂಡ್ಸ್ ಇದ್ದಾರೆ, ಮತ್ತೆ ದೇವಸ್ಥಾನಕ್ಕೆ ಸಂಬಂಧಪಟ್ಟವರು ಇದ್ದಾರೆ. ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಏ ಅಂಜನ್, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕರಗ ಮಾಡಿರೋದು ಮುಜರಾಯಿ ಅವರು ಲೆಕ್ಕಾಚಾರ ಇಟ್ಟಿರೋದು ಇಡೀ ಜನಾಂಗಕ್ಕೆ ಗೊತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮುಜರಾಯಿ ಅವರು ಕರಗ ಮಾಡಿರೋದು. ನಾವು ಚಾಕ್ರಿದ್ದಾರರು ಅವ್ರ ಕೈಯಲ್ಲಿ ಆಗಲ್ಲ ಅಂತ ನಾವು ಜೊತೆ ನಿಂತ್ಕೊಂಡ್ರಿ, ಲೆಕ್ಕಾಚಾರಕ್ಕೆ ನಾವು ನಿಂತ್ಕೊಂಡಿಲ್ಲ. ಆದ್ರೆ ಎರಡ್ ಸಾವಿರದ ಪಾಪ ನೀನ್ ಕರಗ ಮಾಡಿಲ್ಲ ಆ, ಅಂಜನ್, ಇನ್ನೊಂದ್ಸಲ ತಿಳ್ಕೊ, ಜನಾಂಗಕ್ಕೆ ರಾಂಗ್ ಮೆಸೇಜ್ ಕೊಡ್ಬೇಡ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೀನ್ ಬಂದು ನಿಂತ್ಕೊಂಡ್ ಮಾಡಿಲ್ಲ. ಎರಡ್ ಸಾವಿರದ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಾಕ್ ಡೌನ್ ಟೈಮಲ್ಲಿ ಪಾಪ ಮಾಡಿದ ಪುಣ್ಯಾತ್ಮ ಚೇತನ್. ಚೇತನ್ಗೆ ಮುಜರಾಯಿ ಅವರು ನೀನ್ ಲಾಕ್ ಡೌನ್ ಜನ ಸೇರಿಲ್ಲ ಅಂದ್ಬಿಟ್ಟು ಇವತ್ತು ಹದ್ನಾಲ್ಕು ಲಕ್ಷ ಬಿಲ್ ಕೊಟ್ಟಿಲ್ಲ ಚೇತನ್ಗೆ. ಅವನ್ ಕಷ್ಟಪಟ್ಟು ಮಾಡಿರೋದು. ತುಂಬಾ ದಿವಸ ಓಡಾಡಿದ್ರಿ. ಆಮೇಲೆ ವಿಧಾನಸೌಧ ಸ್ಟೇಷನ್ ಅಲ್ಲಿ ಎ ಸಿ ಅವರು ಬಿಲ್ ಮಾಡ್ಕೊಂಡ್ರು ಅಂತ ನಾನು ಚೇತನೆ ಖುದ್ದಾಗಿ ಹೋಗಿ ಕಂಪ್ಲೇಂಟ್ ಮಾಡ್ತೀರಿ, ಎ ಸಿನ ಜೈಲಿಗೆ ಕಳಿಸ್ತಾರೆ. ಅರ್ಥ ಮಾಡ್ಕೊಳ್ಳೋ, ಕಾನೂನು ತಿಳ್ಕೊ ಫಸ್ಟು. ನಿನಗೆ ಕುಡಿಸ್ಬಿಟ್ಟು ವಿಡಿಯೋ ಮಾಡಿಸ್ತಾ ಇದಾರೆ ಅಂಜನ್, ಕುಡಿಸ್ಬಿಟ್ಟು ವಿಡಿಯೋ ಮಾಡಿಸ್ತಾ ಇದಾರಲ್ಲ, ಅವ್ರಿಗೆ ಹೇಳು ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ, ನನಗೆ ಹೇಳಕ್ಕಾಗಲ್ಲ, ಮಾತಾಡಕ್ಕಾಗಲ್ಲ ಅಂತ ಅವ್ರಿಗೆ ವಿಡಿಯೋ ಮಾಡಿಸೋರ್ಗೆ ಹೇಳು. ಇಲ್ಲಾಂದ್ರೆ ಡಾಕ್ಯುಮೆಂಟ್ಸ್ ಕೇಳು, ನಾನು ಕೊಡ್ತೀನಿ. ನೋಡು, ಮನೆ ತುಂಬಾ ಬರೀ ಡಾಕ್ಯುಮೆಂಟ್ಸೇ ಇಟ್ಕೊಂಡಿದೀನಿ ದೇವಸ್ಥಾನದ್ದು. ಯಾಕೆ ಹೇಳು, ನಾನೊಂದು ವಿಷಯ ಮಾತಾಡ್ತೀನಂದ್ರೆ ಸಬ್ಜೆಕ್ಟು ಮತ್ತೆ ಡಾಕ್ಯುಮೆಂಟ್ಸ್ ಇಲ್ದಿರ ಮಾತಾಡಲ್ಲ. ಮತ್ತೆ ನಾನು ಇಟ್ಟಿರೋ ತರ ಲೆಕ್ಕಾಚಾರ ಯಾರು ಇಡಕ್ಕೂ ಚಾನ್ಸ್ ಇಲ್ಲ. ಇಲ್ಲಾಂದ್ರೆ ಮುಜರಾಯಿ ಅವ್ರನ್ನೆಲ್ಲ ಎದುರಾಕೊಳಕ್ಕಾಗಲ್ಲ, ಗೊತ್ತಾಯ್ತಾ? ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ನನಗಿಂತ ಮುಂಚೆ ಅಧ್ಯಕ್ಷರಾಗಿರೋರು ಆಗ್ಲೇ ಒಂದು ಕೋಟಿ ಎರಡು ಲಕ್ಷ ಬಿಲ್ ಮಾಡಿರೋದು. Two thousand twenty twenty one Covid ಇರುತ್ತೆ, ಮುಜರಾಯಿ ಅವ್ರು ತಗೊಳ್ತಾರೆ, ದೇವಸ್ಥಾನ ನಡೆಸ್ತೀನಿ ಅಂತ, ಅವ್ರ ಕೈಲಿ ಆಗಲ್ಲ. ಕರಗ ಒಂದ್ ದಿವಸ ಸ್ಟಾಪ್ ಆಗುತ್ತೆ. ಆಗ ನಾವು ನೀವು ಲೆಕ್ಕಾಚಾರ ಎಲ್ಲ ನೋಡ್ಕೊಳ್ಳಿ, ನಾವು ಕರಗ ನಡೆಸ್ತೀರಿ ಅಂತೇಳಿ ನಾವು ನಿಲ್ಸ್ ನಿಂತ್ಕೊಂಡು ನಮ್ಮ ಮೇಲೆ ಒಂದು ಎಫ್ ಐ ಆರ್ ಹಾಕಿಸ್ಕೊಂಡು ನಾಲ್ಕು ಜನದಲ್ಲಿ ಕರಗ ಮಾಡ್ತೀರಂತ ಇಪ್ಪತ್ತು ಜನ ಇಪ್ಪತ್ತೈದು ಜನದಲ್ಲಿ ಕರಗ ಮಾಡಿಸ್ತೀರಿ. ಇದು ಜನಾಂಗಕ್ಕೂ ಗೊತ್ತು. ಇವನ್ ಅಂಜನ್ಗೆ ಕುಡಿಸ್ಬಿಟ್ಟು ವಿಡಿಯೋ ಮಾಡಿಸ್ತಾ ಇದಾರಲ್ಲ, ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಅಂಜನ್ ಲೈ, ಡಾಕ್ಯುಮೆಂಟ್ಸ್ಗಳು ನೋಡು, ಫಸ್ಟ್ ಡಾಕ್ಯುಮೆಂಟ್ಸ್ ಇಟ್ಕೊಂಡೇ ಮಾತಾಡ್ಬೇಕು ನೀನು. ಅವ್ರಿರ್ ಮಾತು ಕೇಳ್ಕೊಂಡು ನಿನ್ನ ಮಿಸ್ಗೈಡ್ ಮಾಡಿದ್ರೆ ಹೇಳು, ಸರಿನಾ? ನೀನು ಮಾರ್ಕೆಟ್ ಅಲ್ಲಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೇಳೋ ಚಿಲ್ಡ್ರನ್ ನನ್ನ ಮಗ, ಅವ್ರ ಹತ್ರ ಇವ್ರ ಹತ್ರ ಕೇಳ್ಕೊಂಡು ನೀನ್ ಎಣ್ಣೆ ಹೊಡೆಯೋನು. ನಿನಗೆ ಯಾರನ್ನ ಟೆಂಡರ್ ಕೊಡಕ್ಕಾಗುತ್ತನೋ ನಾವು ದೇವಸ್ಥಾನದ್ದು ಲಕ್ಷಾಂತರ ರೂಪಾಯಿ? ಯಾಕೆ ಹೇಳು, ನೀನ್ ಬಂದಿದ್ದೆ, ನಿನ್ನ ಎರಡ್ ಸಲ ಓಡಿಸ್ದೆ ನಾನು. ನೀನು ಬರೋದಕ್ ಮುಂಚೆನೆ ಅಡ್ವಾನ್ಸ್ ಕೇಳ್ತೀಯ, ಟೆಂಡರ್ ಕೊಡ್ಬಿಟ್ಟು ನೀನು ಅರ್ಧದಲ್ಲಿ ಎದ್ದೋದವನು, ಬರೋದಕ್ ಮುಂಚೆನೆ ಅಡ್ವಾನ್ಸ್ ಕೇಳ್ದವನು. ಪಾಪ ಪುಣ್ಯಾತ್ಮ ನಮ್ ಜನಾಂಗದವನು, ವನ್ನಿಕುಲ ಕ್ಷತ್ರಿಯದವನು ಚೇತನ್ನು ಹದ್ನಾಲ್ಕು ಲಕ್ಷ ಕಳ್ಕೊಂಡ ಲಾಕ್ ಡೌನ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹದ್ನಾಲ್ಕು ಲಕ್ಷ ಕಳ್ಕೊಂಡಿದ್ದು ಚೇತನು, ನೀನಲ್ಲ. ನೀನ್ ಅವನ ಜೊತೆಯಲ್ಲಿ ಅವನ್ನ ಇಲ್ದಿದ್ ಸಲ್ದಿದ್ದೆಲ್ಲ ಊರೆಲ್ಲ ಹೇಳ್ಕೊಂಬಂದು ನೀನು ಅವನ ಹತ್ರ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೇಳ್ಕೊಂಡಿದ್ದವನು, ಮತ್ತೆ ಮಾರ್ಕೆಟ್ ಅಲ್ಲೆಲ್ಲ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೇಳ್ಕೊಂಡು ಎಣ್ಣೆ ಹೊಡೆಯವನು, ಮೂರು ಲಕ್ಷ ಲಂಚ ಕೊಡೋ ತರ ಇದೆಯನೋ ನೀನು? ಹೇಳಕ್ಕನ ಒಂದು ಮಿತಿ ಗಿತಿ ಇದೆಯೋ ಇಲ್ಲ? ಹೇಳು. ಇಲ್ಲ ನನ್ನ ಹತ್ರ ಬಂದು ಡಾಕ್ಯುಮೆಂಟ್ಸ್ ಕೇಳು. ಸತೀಶ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಡಾಕ್ಯುಮೆಂಟ್ಸ್ ಕೊಡು, ನನಗೆ ಎಣ್ಣೆ ಹೊಡೆಸಿದ್ದಾರೆ, ನಾನು ಅವ್ರ ಹೇಳೋದಕ್ಕೆ ನನಗೇನು ಸಿಗ್ತಾ ಇಲ್ಲ ಡಾಕ್ಯುಮೆಂಟ್ಸ್ ಹೇಳು, ನಾನು ಕೊಡ್ತೀನಿ, ಸರಿನಾ? ಒಂದು ಸಬ್ಜೆಕ್ಟ್ ತಗೊಂಡ್ರೆ ಒಂದು ಅರ್ಥ ಆಗೋ ತರ ಹೇಳು. ಪರವಾಗಿಲ್ಲ, ನೀನಾದ್ರೂ ಮಾತಾಡಕ್ ಮುಂದೆ ಬಂದಲ್ಲ, ಖುಷಿ ಆಯ್ತು ನನಗೆ. ಯಾಕಂದ್ರೆ ನನಗೆ ಬಂದ್ರೆ ತಾನೇ ನಾನು ಎಲ್ಲಾನು ಕೊಡೋದಕ್ಕೆ ಹೇಳೋದಕ್ಕೆ ಇಲ್ವಾ? ನಿನಗೆ ಆ ಯಾರನ್ನ ಬಂದ್ರೆ ನಾನು ಹೇಳ್ಬೋದು, ಬಂದಿಲ್ಲ ಅಂದ್ರೆ ನಾನು ಹೆಂಗ್ ಹೇಳಕ್ಕಾಗತ್ತೆ? ನಾನು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಬಂದ್ಮೇಲೆ ನಾನು ಇಟ್ಟಿರೋ ರೆಕಾರ್ಡ್ಸ್ಗಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನಾನು ಅಧ್ಯಕ್ಷ ಆಗಿರೋದು. ನೀನ್ ಹೇಳ್ದಲ್ಲ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತು ತನಕ ನಾನು ದೇವಸ್ಥಾನಕ್ಕೆ ಹೂವು ಕೊಟ್ಟಿದ್ದೀನಿ ಅಂದ್ಬಿಟ್ಟು, ನೀನ್ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಹದಿನೈದರ ಹದಿನೈದರಲ್ಲ ನಿಮ್ಮ ಗುರು ಇವಾಗ ವಿಡಿಯೋ ಮಾಡಿಸಿದಾರಲ್ಲ, ನಿನಗೆ ಎಣ್ಣೆ ಹೊಡೆಸ್ಬಿಟ್ಟು ಪಿ ಆರ್ ರಮೇಶ್ ಅವ್ರು ಮಾಡಿಸಿರೋ ವಿಡಿಯೋಗಳು ಕರ್ಗ ಮಾಡಿದಾಗ, ಸರಿನಾ? ನಾನು ಅಧ್ಯಕ್ಷ ಆಗಿರೋದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಗೋರ್ಮೆಂಟ್ ಇಂದ ಮುಜರಾಯಿಂದ ಅಧ್ಯಕ್ಷ ಆಗಿದ್ದು. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನನ್ನ ರೆಕಾರ್ಡ್ಗಳು ಸೋಷಿಯಲ್ ಮೀಡಿಯಾ ಫೇಸ್ಬುಕ್ ಅಲ್ಲಿ ಇಟ್ಟಿದ್ದೀನಿ, ಪ್ರತಿಯೊಬ್ಬರಿಗೂ ಗೊತ್ತು ಓ ದೇವಸ್ಥಾನಕ್ಕೆ ಏನ್ ಬರುತ್ತೆ ಏನ್ ಹೋಗುತ್ತೆ ಅಂತ. ನೋಡೋ ಎಲ್ಲ ಆಡಿಟಿಂಗ್ ಮಾಡಿ ಹೆಂಗಿಟ್ಟಿದ್ದೀನಿ ಅಂಜನ್. ಆಡಿಟಿಂಗ್ ಅಂದ್ರೆ ಗೊತ್ತಾ ನಿನಗೆ ಅಂಜನ್? ನೋಡು ಎಲ್ಲ ಮಾಡಿ ಹೆಂಗಿಟ್ಟಿದ್ದೀನಿ ನೋಡು ಫೈಲು. ಎಲ್ ಬೇಕಾದ್ರೂ ಹೋಗಿ ಫೈಟ್ ಮಾಡ್ತೀನಿ. ಯಾಕೆ ಹೇಳು, ನಾವು ದೇವಸ್ಥಾನಕ್ಕೆ ಸೇವೆ ಸಲ್ಸಕ್ ಬಂದಿರೋದು, ನಿಮ್ ತರ ಅಲ್ಲ. ನಾವು ಜನರಿಗೆ ನಮ್ಮ ವನ್ನಿಕುಲ ಕ್ಷತ್ರಿಯ ಜನ, ಮತ್ತೆ ಅವ್ನು ತಿಗುಳ್ರು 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 ಅಂದಂಗೆ ನಾನು ನಮ್ಮ ವನ್ನಿಕುಲ ಜನಕ್ಕೆ ಇವನೊಂದು ವಿಡಿಯೋ ಬಿಟ್ಟಿದ್ದ, ಆದ್ರೆ ಅದು ಅವನ ವಿಡಿಯೋದಲ್ಲಿ ತುಂಬಾ ಜನ ಫ್ರೆಂಡ್ಸ್ ಇಲ್ಲ, ಮೆಸೇಜ್ ಹೋಗಲ್ಲ ಅಂತ ನಾನೇ ತಿಳಿಸಿದೀನಿ. ಇವನು ಅಂಜನ್ ಅಂಜನ್ ಅಂತ ಇದೀನಲ್ಲ, ಇವನು ಬೇರೆ ಯಾರು ಅಲ್ಲ, ಇವನು ಮಾರ್ಕೆಟ್ ಅಲ್ಲಿ ಹೂವ ಸುತ್ತವನು. ಇವನು ಸುಮಾರು ಸಲ ಟೆಂಡರ್ ಕೇಳ್ಕೊಂಡ್ ಬಂದ, ಆದ್ರೆ ಟೆಂಡರ್ ಕೂಗ್ತಾನೆ. ಇವ್ನು ಯಾವುದೇ ದೇವಸ್ಥಾನಕ್ಕೆ ಕೆಲಸ ಮಾಡ್ತಾ ಇರ್ಲಿಲ್ಲ, ಇವ್ನಿಗೆ ನಾವು ಟೆಂಡರ್ ಕೊಡ್ತಾ ಇರ್ಲಿಲ್ಲ ದೇವಸ್ಥಾನದಿಂದ. ಯಾಕಂದ್ರೆ ಇವ್ನು ಡೈಲಿ ಎಣ್ಣೆ ಪಾರ್ಟಿ, ಇವ್ನಿಗೆ ಎಲ್ಲಿಂದ ಟೆಂಡರ್ ಕೊಟ್ಟು ನಾವು ಇವನಿಂದ ಹೆಂಗ್ ಸುತ್ತೋದು, ಅದರಿಂದ ಲಕ್ಷಾಂತರ ರೂಪಾಯಿ ಟೆಂಡರ್ ಕೊಡಕ್ಕಾಗಲ್ಲ ಅಂತ ಇದ್ ಮಾಡಿದ್ರಿ. ಇವಾಗ ಅವ್ರಿಗೇನು ಹರ್ಕೊಳಕ್ ಆಗ್ತಲ್ಲ ಸ್ವಲ್ಪ ಜನಕ್ಕೆ. ಇವನ ಹತ್ರ ಒಂದು ವಿಡಿಯೋ ಮಾಡಿಸಿದ್ದಾರೆ, ನಾನು ರಿಪ್ಲೈನು ಕೊಡ್ತಾ ಇದ್ದೀನಿ. ಅವ್ನು ವಿಡಿಯೋ ಮಾಡಿದ್ದು ಖುಷಿನೇ ಆಯ್ತು, ಯಾಕಂದ್ರೆ ನನ್ಗೆ ರಿಪ್ಲೈ ಕೊಡಕ್ಕೆ ನನಗೆ ಏನಪ್ಪ ಯಾವಾಗಲೂ ಸತೀಶ ಬಂದು ದೇವಸ್ಥಾನದೇ ಮಾತಾಡ್ತಾನೆ ಅನ್ನೋದಕ್ಕೆ ಅವ್ನು ವಿಡಿಯೋ ಮಾಡಿದ್ದಕ್ಕೆ ಒಂದು ರಿಪ್ಲೈ ಕೊಟ್ಟೆ. ಯಾಕಂದ್ರೆ ಡಾಕ್ಯುಮೆಂಟ್ಸ್ ಹೆಂಗಿಟ್ಟಿದ್ದೀನಿ ನಾನು ಅನ್ನೋದು ಅವ್ನಿಗೆ ರಿಪ್ಲೈ ಕೊಟ್ಟೆ. ನೋಡಿ, ಟೂ ತೌಸಂಡ್ ಟ್ವೆಂಟಿ ಟೂ ಇಂದ ನಾನು ಏನೇನು ಮಾಡಿದ್ದೀನಿ, ಒಂದೊಂದು ಡಾಕ್ಯುಮೆಂಟ್ಸು ಒಂದೊಂದು ವೋಚರು ಪ್ರತಿಯೊಂದು ಇಟ್ಟಿದ್ದೀನಿ. ಅದರಿಂದ ಈ ಕಚ್ಚಡಗಳಿಗೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಅಂಜನ್, ನೀನ್ ಮಾಡಿದ್ದು ಒಳ್ಳೇದೇ ಆಯ್ತು. ಜನಾಂಗಕ್ಕೆ ಟೂ ತೌಸಂಡ್ ಟ್ವೆಂಟಿದು ಮತ್ತೆ ಲಾಕ್ ಡೌನ್ದು ಎಲ್ಲ ಒಂದು ಇನ್ನೊಂದು ಮೆಸೇಜ್ ಹೋಯ್ತು. ಜೈ ವನ್ನಿಕುಲ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.